ಎರಡು ಸಾವಿರದ ಐವತ್ತು ಎರಡು ಸಾವಿರದ ಐವತ್ತು ರೂಪಾಯಿ ಎರಡು ಸಾವಿರದ ಐವತ್ತು ಎರಡು ಸಾವಿರದ ಐವತ್ತು ಎರಡು ಸಾವಿರದ ನೂರು ರೂಪಾಯಿ ಎರಡು ಸಾವಿರದ ನೂರು ನೂರು ರೂಪಾಯಿ ಎರಡು ಸಾವಿರದ ನೂರು ದು ಹಜಾರ್ ಎಕ್ಸು ಎರಡು ಸಾವಿರದ ನೂರು ರೂಪಾಯಿ ಎರಡು ಸಾವಿರದ ನೂರು ನೂರು ರೂಪಾಯಿ ಎರಡು ಸಾವಿರದ ನೂರು ಆರು ಕ್ರೀಟಣ ಎರಡು ಸಾವಿರದ ನೂರು ನೂರು ರೂಪಾಯಿ ಪೈಲ್ದಮ್ಮ ಎರಡು ಸಾವಿರದ ನೂರು ನೂರು ರೂಪಾಯಿ ಎರಡು ಸಾವಿರದ ನೂರು ಎರಡು ಸಾವಿರದ ನೂರು ರೂಪಾಯಿ ಎರಡು ಸಾವಿರದ ನೂರು ಎರಡು ಸಾವಿರದ ನೂರು ರೂಪಾಯಿ ಎರಡು ಸಾವಿರದ ನೂರು ನೂರೈವತ್ತು ಎರಡು ಸಾವಿರದ ನೂರೈವತ್ತು ರೂಪಾಯಿ ಎರಡು ಸಾವಿರದ ನೂರೈವತ್ತು ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಎರಡು ಸಾವಿರದ ನೂರೈವತ್ತು ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಹಾಂ ಸಾವಿರದ ಐನೂರು ಐನೂರ ಐವತ್ತು ರೂಪಾಯಿ ಆರುನೂರು ರೂಪಾಯಿ ಸಾವಿರದ ಆರುನೂರ ಐವತ್ತು ರೂಪಾಯಿ ಸಾವಿರದ ಏಳ್ನೂರು ವೆಯ್ ಏಳ್ನೂರು ರೂಪಾಯಿ ಸಾವಿರದ ಏಳ್ನೂರು ಐವತ್ತು ಎಂಟ್ನೂರು ರೂಪಾಯಿ ಸಾವಿರದ ಎಂಟುನೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಸಾವಿರದ ಒಂಬೈನೂರು ರೂಪಾಯಿ ಸಾವಿರದ ಒಂಬೈನೂರ ಐವತ್ತು ಸಾವಿರದ ಒಂಬೈನೂರೈವತ್ತು ಎರಡು ಸಾವಿರ ರೂಪಾಯಿ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ದು ಹಜಾರ್ ಎರಡು ಸಾವಿರ ಎರಡು ಸಾವಿರ ರೂಪಾಯಿ मूवू क्रेट कर सर एड सौ सौर नूर रूपा एर सावरद नूर नूरईवि एड सौर नूरईवत नूरईव सूरईवत रूपा एर सा इनूर एर्ड इन रूपा एर्स सौरद इन्नूर एर्ड सा इनूर एर्ड स इन रूपाय रेल इनूर मु इन याब एर्ड सौर इन एर्ड सहार्द इनय मुपय एर्ड सहार्द मुद मुपय एर्ड सहा रेंड वेला मुपैय एर सहार् मुड सहार् मुपैय दो हजार तीनसो एड सहार् मुंड मुपैयल येप मु एव मुर एर सहार्द मुर एर सहार्द मुर एर सहार्द मुरव ए सहार मुव